ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಾಟರ್ಡೆ ಮಾರ್ನಿಂಗ್ ರೂಟೀನ್ ಶೇರ್ ಮಾಡ್ಕೋತಿದ್ದೀನಿ. ಹಾಗೆ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ರೈಸ್ಗೆ ಇಟ್ಟಿದ್ದೆ. ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ರೈಸಿಗೆ ಅಂತ ಇಟ್ಟಿದ್ದೀನಿ. ತುಂಬ ಮಳೆ ಬರ್ತಿತ್ತು, ಸೊ ಹಂಗಾಗಿ ಟಿಫನೆಲ್ಲ ಮುಗಿಸ್ಬಿಟ್ಟು ಇನ್ನು ಹೊರಗಡೆ ಕೆಲಸ ಮುಗಿಸಿ ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕಿತ್ತು. ಇವತ್ತು ಒಂದು 4-5 ಡೇಸಿಂದ ಪೂಜೆನೇ ಮಾಡಿರಲಿಲ್ಲ. ಸೊ ಹಂಗಾಗಿ ಇವಾಗ ಇವತ್ತು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಬೇಗ ಬೇಗ ಟಿಫನೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಪುಳಿಯೋಗರೆ ಮಾಡೋಣ ಅಂತ ಹುಣ್ಸೆಹಣ್ಣು ನೋಡಿದ್ರೆ ಹುಣ್ಸೆಹಣ್ಣು ತುಂಬ ಹುಳ ಆಗ್ಬಿಟ್ಟಿತ್ತು, ಇದಕ್ಕೆ ತುಂಬಿಟ್ಟಿದೆ. ಇದನ್ನು ತೊಳಿಬೇಕಲ್ವ ಅಂತ ಹೇಳ್ಬಿಟ್ಟು ಹುಣ್ಸೆಹಣ್ಣ ತೆಗೆದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಇವಾಗ ಇದನ್ನು ಎತ್ತಿಡ್ತಾಯಿದ್ದೀನಿ. ತೊಳೆದ್ಬಿಟ್ಟು ಡ್ರೈ ಆಗಿ ಇಡೋಣ ಅಂತ ಹೇಳ್ಬಿಟ್ಟು. ಹಾಗೆ ರಾತ್ರಿ ಸಾಂಬಾರು ಕೂಡ ಇತ್ತು, ಅದನ್ನು ಕೂಡ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇದಾದಮೇಲೆ ಅವಳ ಕಾಲೇಜಿಗೆಲ್ಲ ಕಳಿಸಿದ್ದಾದಮೇಲೆ ನನ್ನ ಕೆಲಸ ಏನಿದೆ ಅದನ್ನು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಚಿತ್ರಾನ್ನ ನೋಡಿ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಅದನ್ನು ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ಳಿಲ್ಲ. ಬೆಳಗ್ಗೆನೇ ಇವತ್ತು ಫ್ರೆಶ್ಶಾಗಿ ಹೂವು ಸಿಕ್ತು ಅಂತ ತೊಗೊಬಂದಿದ್ದಾರೆ ಪೂಜೆಗೆ. ಹಾಗೆ ಬಾಳೆಹಣ್ಣು ಬೇಕಿತ್ತು, ಅದನ್ನು ಕೂಡ ತೊಗೊಬಂದಿದ್ದಾರೆ. ಇವತ್ತು ಲಂಚ್ ಏನು ತೊಗೊಂಡೋಗಿಲ್ಲ, ಸೊ ಎಕ್ಸಾಮ್ ನಡೀತಿರೋದ್ರಿಂದ. ಇವಾಗ ನೋಡಿ 4-5 ಡೇಸ್ 5 ಡೇಸ್ ಆಯಿತು ಪೂಜೆನೇ ಮಾಡಿಲ್ಲ ಗೈಸ್. ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಹಾಗೆಯೇ ಎಲ್ಲ ಕೂಡ ಒರೆಸ್ಬೇಕು. ಕಸ ಹೊಡೆದಿದ್ದೀನಿ, ಹೊರಗಡೆ ಬಾಗಿಲಿಗೆ ನೀರೆಲ್ಲ ಹಾಕ್ಬಂದು ಅವಳು ಕಾಲೇಜಿಗೆ ಹೋದ್ಮೇಲೆ ಅವಾಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇನ್ನು ನಮ್ಮ ಮನೆಯವರು ಹೂವು ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬೇಕಿತ್ತು, ಅದನ್ನು ತೊಗೊಬಂದ್ಬಿಟ್ಟು ಅವ್ರು ಸಹ ಟ್ರಬಲ್ ಇದೆ ಅಂತ ಹೋದರು. ನಾನಿವಾಗ ಕಸ ಗುಡಿಸಿ ನೆಲ ಕೂಡ ಎಲ್ಲ ಒರೆಸ್ಕೊತಾ ಇದ್ದೀನಿ. ನೆಲ ಒರೆಸ್ಬಿಟ್ಟು ಬೇಗ ಬೇಗ ನೆಲ ಒರೆಸ್ಬಿಟ್ರೆ ಸ್ನಾನ ಮಾಡಿ ಒಂದು 10, 10:30 ಹೊತ್ತಿಗಾರ ಪೂಜೆ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಈಗ ಫಟ ಫಟ ಅಂತ ಫಸ್ಟಾಗಿ ನೆಲ ಒರೆಸಿದ್ದೀನಿ. ತುಂಬ ಚೆನ್ನಾಗಿದೆ ಮಾಪು. ಯಾರು ಲಿಂಕ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಅದನ್ನು ಕೂಡ. ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದು, ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ನಾನು ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದು. ಮತ್ತು ರಿಲಯನ್ಸ್ ಮಾರ್ಟಲ್ಲೂ ಕೇಳಿದ್ದೆ, ತುಂಬ ಜಾಸ್ತಿ ಹೇಳಿದ್ರು. ಸೊ ಇವಾಗ ಆಫರ್ ಬಿಟ್ಟಿದ್ರಲ್ವ, ಸೊ ಹಂಗಾಗಿ ಅಲ್ಲಿ ತೊಗೊಂಡೆ. ಇನ್ನು ನೆಲೆಲ್ಲ ಒರೆಸಿದ್ದಾಯಿತು. ನೆಲ ಒರೆಸ್ಬಿಟ್ಟು ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೋಗಿದ್ದೀನಿ. ಫ್ರೆಶ್ ಅಪ್ ಆಗಿ ಬಂದುಬಿಟ್ರೆ ದೇವ್ರ ಸಾಮಾನೆಲ್ಲ ತೊಳ್ಕೊಬೋದು ಅಂತ ಹೇಳ್ಬಿಟ್ಟು. ಮತ್ತು ಏನಂದರೆ ಮಾಪಲ್ಲಿದ್ದು ಸಂದಿಗೊಂದಿಲ್ಲಿ ನೀಟಾಗಿ ರೊಟೇಟ್ ಆಗುತ್ತೆ, ಅದೊಂದು ಯೂಸ್ಫುಲ್ ಅಂತ ಹೇಳ್ಬೋದು. ಮತ್ತು ಹಿಂಡಂಗಿಲ್ಲ ಈ ಮಾಪನ್ನ, ಅದೇ ಇದಿರುತ್ತಲ್ವ, ಅದ್ರಲ್ಲಿ ಹಿಂಡ್ಕೋಬೋದು. ಸೊ ಹಂಗಾಗಿ ನಮಗೆ ಲೇಡೀಸ್ಗೆ ಅದೊಂದು ಬೆನಿಫಿಟ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಮಾಪನ್ನ ಯೂಸ್ ಮಾಡೋದ್ರಿಂದ. ಅದೆಲ್ಲ ಮುಗಿಸಿದ್ದಾದಮೇಲೆ ಇವಾಗ ಪೂಜೆ ಎಲ್ಲ ಮಾಡಬೇಕಿತ್ತಲ್ಲ, ದೇವ್ರ ಸಾಮಾನೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ ದೇವ್ರ ಮನೆಯೆಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಹೂವು ಮತ್ತು ಪೂಜೆ ಸಾಮಾನು ಏನೇನಿದೆ ಅದನ್ನೆಲ್ಲ ಇವಾಗ ಹೊರಗಡೆ ತೆಗಿತಾ ಇದ್ದೀನಿ.
ಪೂಜೆ ಸಾಮಾನು ತೊಳೆಯೋಕ್ಕೆ ಅಂತ ಒಂದು ಕಾಪರ್ದು ಹ್ಯಾಪಿ ಕಿಚನ್ ಇದರಿಂದ ಹ್ಯಾಪಿ ಪ್ಲ್ಯಾನೆಟ್ಸ್ ಅವ್ರದ್ದು ತೊಗೊಂಡಿದ್ದೆ. ಬಟ್ ಅದು ಒಂದು ಎರಡು ಸಲ ಯೂಸ್ ಮಾಡಿದಾಗ ಚೆನ್ನಾಗೇ ಕೊಳೆ ಹೋಯ್ತಿತ್ತು. ಮತ್ತು ಬಟ್ ಇವಾಗ ಯೂಸ್ ಮಾಡೋಣ ಅಂತ ಒಂಥರ ಫುಲ್ಲು ಕಲರೆಲ್ಲ ಹೋಗ್ಬಿಟ್ಟಿದೆ. ಅದು ಕೆಮಿಕಲ್ಸು ಅನಿಸುತ್ತೆ ಮೇ ಬಿ, ಅದಕ್ಕೆ ನೀಟಾಗಿ ವರ್ಕ್ ಆಗಲಿಲ್ಲ. ಬಟ್ ಆದರೂ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಸಲ ಯೂಸ್ ಮಾಡಿದೆ, ಒಂಥರ ಘಾಟ್ ಘಾಟ್ ಸ್ಮೆಲ್ ಥರ ಬರ್ತಿತ್ತು. ಇನ್ನು ನಮ್ಮ ಮನೆಯವ್ರು ಹೇಳಿದ್ರೆ ಬೈತಾರೆ ಅಂತ ಹೇಳ್ಬಿಟ್ಟು ಇವಾಗ ಹುಣ್ಸೆಹಣ್ಣು ಹಾಕಿ ನೀಟಾಗಿ ತೊಳೆಯೋಣ ಅಂದರೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲೇ ಉಜ್ಜಿದ್ದೀನಿ. ಬಟ್ ಅದೇ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ದೇವ್ರ ಸಾಮಾನು ಬೆಳಗಿದ್ದು. ಬಟ್ ಆದರೂ ಇವಾಗ ಎಸೆಯೋಕ್ಕೂ ಹೊಟ್ಟೆ ಉರಿಯುತ್ತೆ, ಹಂಗಾಗ್ಬಿಟ್ಟಿದೆ. ಇವಾಗ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಇವಾಗ ಫಟ ಫಟ ಅಂತ ಹೇಳ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೀಪ ಮತ್ತು ಅವನ್ನೆಲ್ಲ ಫಸ್ಟ್ ತೊಳೆದಿಟ್ಕೊಬಿಟ್ಟೆ. ಅದಾದಮೇಲೆ ಇದು ಕೋಲ್ಗೇಟ್ ಪುಡಿಲಿ ಬೆಳ್ಳಿ ಸಾಮಾನೆಲ್ಲ ತೊಳೆದಿಟ್ಕೊತೀನಿ ಫಸ್ಟ್. ಕೋಲ್ಗೇಟ್ ಪುಡಿ ಮತ್ತು ಏನಂದರೆ ಸಬೀನಾ ಎರಡು ಮಿಕ್ಸ್ ಮಾಡಿಬಿಟ್ಟು ಬೆಳ್ಳಿ ಸಾಮಾನೆಲ್ಲ ತೊಳೆದಿಟ್ಕೊತೀನಿ. ಅದಾದಮೇಲೆ ಕಾಪರ್ ಲಿಕ್ವಿಡಲ್ಲಿ ಬೇಗ ಯೂಸ್ ಮಾಡೋ ವಾಶ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೊಗೊಂಡ್ರೆ ನೋಡಿ ಈ ಥರ ಆಗ್ಬಿಟ್ಟಿದೆ. ಬರೀ ಬ್ಯಾಡು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಚೆನ್ನಾಗಿ ಹೋಯ್ತು ಗೈಸ್, ಇವಾಗ ನೋಡಿದ್ರೆ ಈ ಥರ ಆಗ್ಬಿಟ್ಟಿದೆ. ಬನ್ನಿ ಇವಾಗ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಸಿಗ್ತೀನಿ.
ಮತ್ತು ಏನಂದರೆ ಇರಲಾರ್ದೇ ಇರುವೆ ಬಿಟ್ಕೋತಾರೆ ಅಂತಾರೆ, ಅದಕ್ಕೆ ಇದೇ ಸಾಕ್ಷಿನ ಸುಮ್ಮನೆ ಇರ್ಲಾರ್ದೆ ನೋಡಿಬಿಟ್ಟು ಚೆನ್ನಾಗಿ ಹೋಗುತ್ತೇನೋ ಕೊಳೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಪ್ರಾಡಕ್ಟ್ ತರಿಸ್ದೆ. ಬಟ್ ಆದರೂ ಅಜ್ಜಿ ಕಾಲದಲ್ಲಿ ಬೀಳ್ತಿದ್ದಂಥ ಹುಣಸೆಹಣ್ಣು ಮತ್ತು ಸಬ್ಬಿನದು ನೀಟಾಗಿ ಕೊಳೆ ಹೋಗುತ್ತೆ. ಇನ್ನು ಅದಾದಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊ ದೇವ್ರ ಮನೆಯೆಲ್ಲ ಒರೆಸಿ ಇಲ್ಲ ಹೂವೆಲ್ಲ ತೆಗೆದ್ಬಿಟ್ಟು ಫೋಟೋಕ್ಕೆಲ್ಲ ಕುಂಕುಮ ಅರಿಶಿನ ಎಲ್ಲ ಇಟ್ಬಿಟ್ಟು ಇನ್ನು ಫೋಟೋಕ್ಕೆಲ್ಲ ಫಸ್ಟು ಹೂವು ಮಾಡಿಸ್ಬಿಟ್ಟು ಇವಾಗ ಕಳಸ ಎಲ್ಲ ಪೂಜ್ತಾ ಇದ್ದೀನಿ. ಅಂದರೆ ಇನ್ನು ನೆಕ್ಸ್ಟ್ ವೀಕು ದೀಪಾವಳಿ ಇರೋದ್ರಿಂದ ಆವಾಗಲೇ ಪೂಜೆನ ಅಂದ್ಕೊಂಡೆ. ಬಟ್ ಆದರೂ ತುಂಬ ಒಂದು 15 ದಿನ ಆಗಿತ್ತು ದೇವ್ರ ಪೂಜೆ, ದೇವರು ಸಾಮಾನು ತೊಳೆದಿರಲಿಲ್ಲ. ಸೊ ಹಂಗಾಗಿ ಇವಾಗ ದೇವ್ರ ಸಾಮಾನು ತೊಳ್ಕೊಬಿಟ್ಟು ಇವಾಗ ಪೂಜೆ ಮಾಡ್ಕೊತಾಯಿದ್ದೀನಿ. ಶನಿವಾರ ಆಗಿರೋದ್ರಿಂದ ಇವಾಗ ಕಳಸೆಲ್ಲ ರಿಮೂವ್ ಮಾಡ್ಬೋದಲ್ವ, ಇಟ್ಬಿಟ್ಟು ಬೇರೆ ಇಡ್ಬೋದು ಅಂತ ಹೇಳ್ಬಿಟ್ಟು ಇವಾಗ ನೀಟಾಗಿ ಪೂಜೆ ಮಾಡ್ಕೊತಿದ್ದೀನಿ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇವಾಗ ಪೂಜೆ ಎಲ್ಲ ಮಾಡಿದಾದ್ಮೇಲೆ ಇವಾಗ ಟಿಫನ್ ತಿನ್ನಬೇಕು. ಟಿಫನ್ ಏನಂದರೆ ಚಿತ್ರಾನ್ನ ಮಾಡಿಟ್ಟಿದ್ನಲ್ವ, ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ಬೇಗ ಬೇಗ ಪೂಜೆ ಮಾಡ್ಕೊತಿದ್ದೀನಿ. ಆದರೂ ತುಂಬ ಲೇಟೇ ಆಗೋಯ್ತು, 10:30 ಆಗೋಯ್ತು. ಎಲ್ಲ ನೀಟಾಗಿ ದೇವ್ರ ಮೇಲೆ ಒರೆಸ್ಕೊಂಡು ಫೋಟೋ ಎಲ್ಲ ತೊಳೆದು ಮತ್ತು ದೇವ್ರ ಸಾಮಾನು ತೊಳ್ಕೊಂಡು 3 ಅವರಾದ್ರು ಬೇಕೇ ಬೇಕು ಗೈಸ್. ಸೊ ಹಂಗಾಗಿ ತುಂಬ ಲಾಂಗು ಟೈಮ್ ಆಗೋಗ್ಬಿಡ್ತು. ಅಂದರೆ ಮಧ್ಯಾಹ್ನ ಸಲ ಸಂಜೆ ಹೊತ್ತು ಮಾಡಿದ್ರೆ ಅಷ್ಟೇನು ಕಾಣಿಸೋದಿಲ್ಲ, ಒಂದು ನಿಧಾನಕ್ಕೆ ಮಾಡ್ಕೋಬೋದು. ಬೆಳಗ್ಗೆ ಆದರೆ ಹೊಟ್ಟೆ ಹಸಿದಿರ್ತಲ್ವ, ಹಂಗಾಗಿ ಬೇಗ ಬೇಗ ಪೂಜೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಆದರೆ ಟೈಮಿಗೆ ತಿಂದಿರ್ತೀವಲ್ಲ, ಅದೇ ಟೈಮಿಗೆ ಹೊಟ್ಟೆ ಹಸಿರ್ತದೆ. ಹಂಗಾಗಿ ಇವಾಗ ಬೇಗ ಬೇಗ ಪೂಜೆ ಕೂಡ ಮಾಡ್ಕೊತಿದ್ದೀನಿ. ಪೂಜೆ ಮಾಡಿದಾದ್ಮೇಲೆ ಸಾಂಬ್ರಾಣಿ ಬತ್ತಿ ಎಲ್ಲ ಕಸ್ಬಿಟ್ಟು ಇವಾಗ ಮನೆಗೆಲ್ಲ ಸಾಂಬ್ರಾಣಿ ಹಾಕಿ ಹೊರಗಡೆ ಬಾಗಿಲು ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಬರ್ತೀನಿ, ಪೂಜೆ ಎಲ್ಲ ರೆಡಿ ಮಾಡು ಅಂತ ಹೇಳಿದ್ರು. ಹಂಗಾಗಿ ಇವಾಗ ಫಸ್ಟಾಗಿ ಪೂಜೆ ಕೂಡ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು. ಅವ್ರ ಜೊತೆ ಮಾತಾಡ್ಕೊಂಡು ಅವರು ಕೂಡ ಟಿಫನ್ ಹಾಕ್ಕೊಟ್ರು, ನಾನು ಕೂಡ ಟಿಫನ್ ತಿಂದು ಸ್ವಲ್ಪ ಟೀ ಎಲ್ಲ ಇಟ್ಕೊಂಡು ಕುಡಿದು ಈ ದಿನದ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ please like, share, comment and subscribe. Thank you for watching. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye bye, take care, love you all.